Hello guys, welcome to my channel. Please ನಮ್ಮ ಚಾನಲ್ನ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮಗೆ ಅಕ್ಷರದಲ್ಲಿ ಬಣ್ಣ ತುಂಬುವುದನ್ನು ಕಳಿಸ್ಕೊಡುತ್ತೇನೆ. ಅದು ಕಿಂಗ್ ಮಾಸ್ಟರ್ನಲ್ಲಿ ಅದು ಒಂದೇ ನಿಮಿಷದಲ್ಲಿ ಕಳಿಸಿಕೊಡುತ್ತೇನೆ ಗೈಸ್. ನಾ ಹೇಳೋದು ಕರೆಯಲು ಗೈಸ್, ಇದ್ರಾಗ ಏನು ಫೇಕ್ ಇಲ್ಲ, ಏನಿಲ್ಲ ಗೈಸ್. ದರ್ಶನ್ ನೋಡಿ ಗೈಸ್, ನಿಮ್ಮ ಕಣ್ಣು ಮುಂದೆ ಏನು ವಿಡಿಯೋ ಕಟ್ ಮಾಡಲ್ಲ ಗೈಸ್. ದರ್ಶನ್ ಅಂತ ತೊಗೊಂಡಿನಿ ಗೈಸ್. ಇದನ್ನು ರೆಡ್ ಕಲರ್ ತೊಗೊಂಡಿನಿ ಗೈಸ್. ಇದಕ್ಕೆ ಒಂದು ಸ್ವಲ್ಪ ಬಣ್ಣ ತುಂಬ್ತೀನಿ ಗೈಸ್, ವೈಟ್ ಕಲರ್ದು ಒಂದು ಐದು ಇಟ್ಕೋತೀನಿ ಗೈಸ್. ಇದನ್ನು ಅರಿಶಿನ ಕಲರ್ದು ಸ್ವಲ್ಪ ಅಟ್ಟೆ ಇಲ್ಲಕ್ಕೆ ಬಿಡಿ ಗೈಸ್. ಹತ್ತು ಇಲ್ಲಿ ಕ್ಯಾಪ್ಚರ್ ಆ್ಯಂಡ್ ಸೇವ್ ಹೊಡಿತೀನಿ ಗೈಸ್. ಅದು ಕಿಂಗ್ ಮಾಸ್ಟರ್ನ ಕ್ಯಾಪ್ಚರ್ ಅಂತ ಇರುತ್ತೆ ಗೈಸ್, ಅಲ್ಲಿ ಸೇವ್ ಆಗಿರುತ್ತೆ. ಅದನ್ನು ಡಿಲೀಟ್ ಮಾಡಿ ಗೈಸ್. ಅದು ವಿಡಿಯೋ ತಗೊಳ್ಳಿ ಗೈಸ್, ಕ್ಯಾಪ್ಚರ್ ಅಂತ ಫೋಟೋ ಗೊತ್ತಾಗ ಫೋಟೋ ಗೊತ್ತಿರುತ್ತೆ ಗೈಸ್, ಅದನ್ನು ಫೋಟೋ ತಗೊಳ್ಳಿ ಗೈಸ್. ಅದೇ ಈಗ ನಾನು ನಿಮ್ಮ ಬಯೋಲಿ ನಮ್ಮ ಬಯೋಲಿ ಒಂದು ಇದು ಎಫೆಕ್ಟ್ ಹಾಕಿರ್ತೀನಿ ಗೈಸ್, ಅದನ್ನು ನೀವು ತಗೋಬೇಕು ಗೈಸ್. ತುಣುಕಿ ಅದ್ರ ಮ್ಯಾಗ ಇಡಬೇಕು ಗೈಸ್, ಆರಾಮ್ ತುಂಬುತ್ತೀವಿ ಗೈಸ್ ಬಣ್ಣ. ಇದನ್ನು ಸೆಂಡ್ ಟು ಬ್ಯಾಕ್ ಅಂತ ಹೊಡಿಬೇಕು ಗೈಸ್. ಆಮ್ಯಾಗ ಇದು ದರ್ಶನ್ ಅಂತ ಇದ್ದಿದ್ದು ಫೋಟೋ ತೆಗೆದು ಕೀದಲ್ಲಿ ಇಲ್ಲಿ ಕ್ರೋಮೋ ಕೀದಾಗ ಬಂದು ಕೇಳಿ ಕ್ರೋಮೋ ಕೀನ ಆನ್ ಮಾಡಬೇಕು ಗೈಸ್. ನೋಡಿ ಗೈಸ್, ನಿಮ್ಮ ಕಣ್ಣು ಮುಂದೆ ನನಗೇನು ಫೇಕ್ ಇಲ್ಲ ಗೈಸ್, ಬೇಕಾದರೆ ಮಾಡಿ ನೋಡಿ. ನೋಡಿ ಗೈಸ್, ಕುಂತಿಲ್ಲ ಗೈಸ್, ಇದಾಗ ಏನೂ ಫೇಕ್ ಇಲ್ಲ ಗೈಸ್. ಪ್ಲೀಸ್ ನಮ್ಮ ಮಾತನ್ನು ಕೇಳಿ. ನೋಡಿ ಗೈಸ್, ಇದೇ ಥರ ಹೆಚ್ಚಿನ ವೀಡಿಯೋಗಾಗಿ ನಮ್ಮ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ.